ಅದ್ದೂರಿಯಾಗಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮೊದಲನೇದಾಗಿ ನಮ್ಮ ಕಡೆಯಿಂದ ರಮೇಶ್ ಅಣ್ಣಗೆ ನಮ್ಮ CB news ತಂಡದಿಂದ ಜನ್ಮದಿನದ ಶುಭಾಶಯಗಳು. ಸರ್, ಈ ಜನ್ಮದಿನಕ್ಕೆ ಇಲ್ಲಿ ಸುಮಾರು ಮಕ್ಕಳೆಲ್ಲ ಬಂದವ್ರೆ, ಆಮೇಲೆ ತುಂಬ ಒಳ್ಳೆ ಆಯೋಜನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಆಮೇಲೆ ನಿಮ್ಮ ಸ್ನೇಹಿತರ ಬಗ್ಗೆ ಎರಡು ಮಾತು.
ಮೊದಲ ಬಾರಿಗೆ CB ನ್ಯೂಸ್ಗೆ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಇಲ್ಲಿ ಆಗಿರ್ತಕ್ಕಂಥ ಒಳ್ಳೆಯ ವಿಷಯ ಇರ್ಬೋದು, ಎಲ್ಲ ಬೇರೆ ಅಂಥ ವಿಷಯಗಳಿರ್ಬೋದು, ಎಲ್ಲ ವಿಷಯಗಳು ಕೂಡ ಕೂಲಂಕುಷವಾಗಿ CB ನ್ಯೂಸವರು ನಿರ್ಭಯದಿಂದ ಎಲ್ಲ ಕೂಡ ಪ್ರಚಾರ ಆಗ್ತಾಯಿದೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ CB ನ್ಯೂಸ್ಗೆ ಧನ್ಯವಾದಗಳು ಹೇಳ್ತಾ, ಇವತ್ತೇನು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ಮುಖಂಡರು, BJPಯಲ್ಲಿ ನಮ್ಮ KR Puram ಕ್ಷೇತ್ರದಲ್ಲಿ ಅತಿ ಹೆಚ್ಚು ವಿಶೇಷವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಮಾರ್ಕೆಟ್ ರಮೇಶ್ ಅನ್ನೋರಿಗೆ 55ನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಾವೆಲ್ಲ ಕೋರ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ 55 ವರ್ಷ ಆಲ್ರೆಡಿ ಅವರಿಗೆ ಬೇಗ ಆಯಿತು ಅನ್ಸ್ಕೊಳುತ್ತೆ, ಇನ್ನೂ ಕಮ್ಮಿ ಇರಬೇಕಾಗಿತ್ತು. ಈಗಾಗಲೇ ನಮಗೆ ಗೊತ್ತಿರ್ತಾರೆ ಮುಂದೋಗಿದೆ, ಅದು ಇನ್ನೂ ಹಿಂದೆ ಇರಬೇಕಾಯ್ತು, 45ರಲ್ಲಿ ಇರಬೇಕಾಗಿತ್ತು. ಆ ಥರ ಯಂಗೆಸ್ಟಾಗಿ ಅವ್ರು ಕಾಣ್ತಾರೆ. ಅದು ಬಿಟ್ಟು ವಿಶೇಷವಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲಿರ್ಬೋದು, ನಮ್ಮ BJP ಏನು ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ ಅವರು. ಯಾಕಂದ್ರೆ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಮನೋಭಾವ ಅವ್ರಿಗೆ ಮೊದಲಿಂದ ಬಂದಿದೆ. ಯಾಕಂದರೆ ಅವರು ರಕ್ಷಣಾ ವೇದಿಕೆಯಲ್ಲಿ ನಾಡು ನುಡಿ ಕಟ್ಟಿ ಬೆಳೆಸಿದಂಥವ್ರು ಅವರು. ಅದಕ್ಕೆ ಅವರಿಗೆ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ಏನು ವಿಶೇಷ ಏನಲ್ಲ, ನನಗೆ ಗೊತ್ತಿರೋ ಮಾತ್ರ. ಅದೇ ಇವಾಗಲೂ ಕೂಡ ಇಲ್ಲಿ ವಿಶೇಷ ಆಗಿದ್ದಾರೆ. ಮತ್ತು ನಾಡು ನುಡಿ ಬಂದಿದ್ದಾಗ ಕೂಡ ಇವಾಗಲೂ ಅವರು ಹೋಗಿ ಸತತವಾಗಿ ಕೆಲಸ ಕಾರ್ಯಗಳು ಮಾಡ್ತಿದ್ದಾರೆ. ಅವರೆಲ್ಲ ನಮ್ಮ ಜೊತೆಯಲ್ಲಿ ಇರೋದಕ್ಕೆ ನಮಗೆಲ್ಲ ಕೂಡ ನಮ್ಮ ಮುಖಂಡರಿಗೆ, ನಮ್ಮ ಲೀಡರ್ಗಳಿಗೆ ಎಲ್ಲರೂ ಕೂಡ ಒಂದು ಖುಷಿ ಅಂತಲೇ ಹೇಳ್ಬೋದು ಈ ಸಂದರ್ಭದಲ್ಲಿ. ಇವತ್ತು ವಿಶೇಷವಾಗಿ
ಅಂದರೆ ಇವಾಗ ಯಾವುದೇ ಕಾರಣ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅಭಿವೃದ್ಧಿಯಲ್ಲಿ KR Puram ಕ್ಷೇತ್ರಕ್ಕೆ ಕೃಷ್ಣ ಅಣ್ಣ ಅವರು ಹಾಗೂ ನಮ್ಮ ಏನು ಇವಾಗ HL market ಅವರು ಇದ್ದಾರೆ, ರಮೇಶ್ ಅಣ್ಣ ಇದ್ದಾರೆ, ಅವರು ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಅಭಿವೃದ್ಧಿಗೆ ಯಾವತ್ತೂ ರೆಡಿ.
ಹೌದು, ಈಗಾಗಲೇ ನಮಗೆ ವಿಶೇಷವಾಗಿ ನಮ್ಮ KR Puram ಕ್ಷೇತ್ರಕ್ಕೆ ನಮ್ಗೆ ಒಂದು ಉದ್ಯೋಗ ಕೊಟ್ಟಿದ್ದಾರೆ ನಾನು ಬೈರತಿ ಬಸವರಾಜನವರು. ಏನಕ್ಕೆ ಅಂದರೆ ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶೇಷವಾದಂಥ ಗೌರವ.
ಅದು ರಮೇಶ್ ಮೇಲೆ ಇಟ್ಟಿರ್ತಕ್ಕಂಥದ್ದು ಇನ್ನೂ ಅತಿ ಗೌರವ ಹೆಚ್ಚು. ಅವ್ರಿಗೆ ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ. ನಾನು 2 ಬಾರಿ ಕಾರ್ಯದರ್ಶಿಯಾಗಿ ನಾನು ಕೆಲಸ ಕೊಟ್ಟಿದ್ದಾರೆ. ನಾವು ವಿಶೇಷವಾಗಿ ಕೆಲಸ ಮಾಡಿದ್ರೇ ನಮ್ಮ ಬೈರತಿ ಬಸವರಾಜನ್ನು ಕೆಲಸ ನೋಡಿ ಅವರಿಗೆ ವಿಶೇಷವಾದ ಗೌರವ ಕೊಡ್ತಾರೆ.
ಅಂದರೆ ಕೆಲಸ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ BJPನಲ್ಲಿ ಒಂದು ಒಳ್ಳೆಯ ಸ್ಥಾನ ಸಿಗುತ್ತೆ ಅಂತ ನಾನು ನಿಮ್ಗೆ ಹೇಳಕ್ಕೆ ಬಯಸ್ತೀನಿ.
ಸರ್ವಸಾಮಾನ್ಯದ ಎಲ್ಲರಿಗೂ ಗೊತ್ತಿರೋ ವಿಷಯ, ಯಾವುದೇ ರಾಜಕೀಯ ವಿಷಯ ಇರ್ಬೋದು, ಯಾವುದೇ ರಾಜಕೀಯ ಇರಲಿ, ಯಾರು ಕೆಲಸ ಪಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೋ, ನಿರಂತರವಾಗಿ ಜನಗಳ ಮಧ್ಯೆ ಜನಗಳಿಗೆ ಸೇವೆ ಮಾಡ್ತಾರೋ ಅವ್ರಿಗೆ ವಿಶೇಷವಾಗಿ ಅಲ್ಲಿರ್ತಕ್ಕಂಥ MLA ಅವರು ವಿಶೇಷವಾಗಿ ಅದನ್ನ ಅವ್ರು ಗೌರವ ಕೊಟ್ಟು ಅವ್ರಿಗೊಂದು ಸ್ಥಾನಮಾನ ಕೊಡೋದ್ರಲ್ಲಿ ಅನ್ನೋ ಡೌಟ್ಸು.